ಹಾಯ್ ಫ್ಯಾಮ್, ಎಲ್ರಿಗೂ ನಮಸ್ತೆ. Welcome back to Ramya Manjunath YouTube channel. ಎಲ್ಲರೂ ಹೇಗಿದ್ದೀರಾ? ಇಷ್ಟು ಬೆಳ ಬೆಳಗ್ಗೆನೇ ಎದ್ದು ಎಲ್ಲಿ ಹೋಗ್ತಾ ಇದ್ದಾರಪ್ಪ ಅಂತ ನೋಡ್ತಾ ಇದ್ದೀರಾ. ನಾವು ಚಿಕನ್ ತಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ಮಂಜು ಬಂದಿದ್ದ ದಿನವೇ ಕೇಳ್ತಾಯಿದ್ರು, ಏನು ಸ್ಪೆಷಲ್ ಇಲ್ವಾ ಅಂತ. ಅವ್ರು ಬಂದಾಗಿಂದ ಏನೂ ಮಾಡಿಲ್ಲ. ಅವರಿಗೆ ಬಿರಿಯಾನಿ ಅಂದರೆ ಇಷ್ಟ. ಸೊ ಹಾಗಾಗಿ ಹೋಗ್ಬಿಡ್ತಾರೆ ಇವತ್ತು ಅಂದ್ಬಿಟ್ಟು ಬಿರಿಯಾನಿ ಮಾಡೋಣ ಅಂತ ಚಿಕನ್ ತೊಗೊಬರೋಕೆ ಇಬ್ಬರು ಹೋದ್ವಿ. ಮಲಗಿದ್ರು, ಆದರೂ ಎಬ್ಬಿಸ್ಕೊಂಡು ಕರ್ಕೊಂಡು ಹೋದೆ. ಇನ್ನೂ ಚಿಕನ್ ಶಾಪೇ ಓಪನ್ ಆಗಿರಲಿಲ್ಲ ನಾವು ಹೋಗಿದ್ದ ಟೈಮಿಗೆ. ಅವಾಗಷ್ಟೇ ಚಿ ಕೋಳಿಗಳೆಲ್ಲ ಬಂದಿದ್ದು ಇಳಿಸ್ಕೊತಾಯಿದ್ರು. ಹೋಗಿ ಫ್ರೆಶ್ಶಾಗಿ ಚಿಕನ್ ಕಟ್ ಮಾಡಿಸ್ಕೊಂಡು ತೊಗೊಂಡು ಬಂದ್ವಿ. ಏನು ಪ್ರಿಪೇರ್ ಮಾಡಬೇಕು ಅಂತ ಕೇಳ್ತಾ ಇದ್ದೆ. ಅವ್ರು ಅದಕ್ಕೆ ನಿಂಗೇನು ಬರುತ್ತೆ ಅದೇ ಮಾಡು ಅಂತ. ಪ್ರತಿದಿನವೂ ಏನು ತಿಂಡಿ ಮಾಡೋಣ ಅಂದರೆ ನಿಂಗೇನು ಇಷ್ಟ ಅದು ಮಾಡು ಅಂತಾರೆ. ನನಗೇನು ಇಷ್ಟನೇ ಇಲ್ಲ, ಹಾಗೆ ಇರ್ತೀನಿ ಅಂತ ಅಂತೀನಿ. ಏನು ಬೇಕಂತ ಬಾಯ್ಬಿಟ್ಟೇ ಹೇಳಲ್ಲ. ಒಟ್ನಲ್ಲಿ ಅವರಿಗೆ ಸ್ಪೆಷಲ್ ಆಗಿರಬೇಕು ಊಟ. ಹಾಗೆಯೇ ಚಿಕನ್ ಕಟ್ ಮಾಡಿಸ್ಕೊಂಡು ಸ್ವಲ್ಪ ಸೊಪ್ಪು ತರಕಾರಿ ಎಲ್ಲ ತೊಗೊಳೋದಿತ್ತು, ಬಂದ್ವಿ ತೊಗೊಂಡ್ವಿ. ಮತ್ತು ಮಸಾಲೆ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು ತೊಗೊಂಬಂದ್ವಿ. ಮಕ್ಕಳು ಮನೇಲೇ ಇನ್ನೂ ಮಲಗಿದ್ವು. ನಿಧಿ ಡೈಲಿ ನಮಗಿಂತ ದಿನ ಬೇಗ ಎದ್ದು ಎಬ್ಬಿಸ್ತಾಳೆ ನಮ್ಮನ್ನು, ಮಲ್ಕೊಳ್ಳೋಕ್ಕೆ ಕೊಡೋಲ್ಲ. ಬಟ್ ಈ ನಡುವೆ ಅಂತೂ ಮೂರು ದಿನ ಆಯಿತು ಅವಳೇ ಎದ್ದೇಳಲ್ಲ. ನಮ್ಮನ್ನು ಫಸ್ಟ್ ಎಬ್ಬಿಸ್ಬಿಟ್ಟು ಅವಳು ಹತ್ತು ಗಂಟೆ ಮ್ಯಾಕ್ಸಿಮಮ್ ಒಂದು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ತನಕ ಮಲಗಿರ್ತಾಳೆ. ಸೊ ಅವಳನ್ನ ಎದ್ದೇಳಿಸಿದ್ವಿ. ಎದ್ದೇಳಿಸಿ ಚಿಕನ್ ಫ್ರೆಶ್ಶಾಗಿ ಇತ್ತು, ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಕಬಾಬಿಗೆ ಏನು ಬೇಕೆಲ್ಲ ಎತ್ಕೊಂಡು ಬಿರಿಯಾನಿಗೆ ಎಷ್ಟು ಬೇಕೆಲ್ಲ ಸಪ್ರೇಟ್ ಮಾಡಿಕೊಂಡು ನಾನೇ ರೆಡಿ ಮಾಡಿಕೊಟ್ಟೆ ಎಲ್ಲನೂ ಹೆಚ್ಚಿ. ಚೈತ್ರ ಕೆಲಸ ಎಲ್ಲ ಮಾಡ್ತಿದ್ಲಲ್ಲ ಅಂತ ಅಂದ್ಬಿಟ್ಟು ನಾನೇ ರೆಡಿ ಮಾಡಿಕೊಟ್ಟೆ. ನನಗೆ ಬಿರಿಯಾನಿ ಮಾಡೋಕ್ಕೆ ಬರೋಲ್ಲ ತುಂಬ ಚೆನ್ನಾಗಿ, ಚೈತ್ರಂಗೂ ಬರ್ತಿರಲಿಲ್ಲ. ಬಟ್ ಈ ನಡುವೆ ಕಲ್ತ್ಕೊಂಡು ತುಂಬ ಚೆನ್ನಾಗಿ ಬಿರಿಯಾನಿ ಮಾಡ್ತಾಳೆ. ನನಗಂತೂ ತುಂಬ ಇಷ್ಟ. ಅದ್ರ ಜೊತೆಗೆ ಬಿರಿಯಾನಿ ಜೊತೆಗೆ ಮೊಟ್ಟೆ ಹಾಕಿದ್ವಿ ಬೇಯಲಿಕ್ಕೆ. ಚೆನ್ನಾಗಿರುತ್ತೆ ಎಗ್ ಮತ್ತು ಬಿರಿಯಾನಿ ಕಬಾಬ್ ಎಲ್ಲ ಅಂತ ಅಂದ್ಬಿಟ್ಟು. ಈ ಫ್ರಿಜ್ಜಿಗೆ ಇಟ್ಬಿಡೋಣ, ಇದು ಕಬಾಬ್ಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಹಿಡಿಯುತ್ತೆ ಉಪ್ಪು ಖಾರ ಎಲ್ಲ ಅಂತ ಅಂದ್ಬಿಟ್ಟು ಒಂದು half an hour to one hour ಇಟ್ಟರೆ ಚೆನ್ನಾಗಿ ಬಂದಿರುತ್ತೆ ಹದ ಬೇಯಿಸಲಿಕ್ಕೆ, ಆಮೇಲೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫ್ರಿಜ್ಜಿಗೆಲ್ಲ ಮಿಕ್ಸ್ ಮಾಡಿಟ್ಟೆ. ಹಣ್ಣುಗಳಂತೂ ತುಂಬ ಇದ್ದವು ಮನೆಯಲ್ಲಿ, ಯಾವುದನ್ನು ತೆಗೆದು ಜೋಡಿಸೇ ಇರಲಿಲ್ಲ. ಸೊ ಅವತ್ತು ಕಬಾಬ್ ಬೇಯಿಸಲಿಕ್ಕೆ ಮಿಕ್ಸ್ ಮಾಡಿಡ್ತಿದ್ದೆ, ಅವತ್ತು ನೋಡಿದೆ. ಸೊ ಹಾಗಾಗಿ ಇವನ್ನೂ ಜೋಡಿಸಿ ಫ್ರಿಜ್ಜಿಗೆ ಇಟ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ಒಂದು ಬುಟ್ಟಿನಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಿಗೆ ಇಡ್ತಾ ಇದ್ದೀನಿ. ಫ್ರಿಜ್ಜು ತುಂಬ ದಿನ ಆಯಿತು ಕ್ಲೀನೇ ಮಾಡಿಲ್ಲ, ಟೈಮ್ ಇಲ್ಲದೆ. ಯಾವತ್ತಾದರೂ ಫ್ರೀ ಇದ್ದಾಗ ಕ್ಲೀನಾಗೆಲ್ಲ ಕ್ಲೀನ್ ಮಾಡಿ ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ಇಡಬೇಕು. ನಮ್ಮನೆ ಅಂತೂ ಮಕ್ಳುಗಳು ತಿನ್ನಲ್ಲ ಹಣ್ಣುಗಳು ಕೊಟ್ಟರೆ, ಅದೇ ಪ್ರಾಬ್ಲಮ್. ಕಬಾಬು ಕ್ರಿಸ್ಪಿಯಾಗಿ ಬಿಸಿ ಬಿಸಿಯಾಗಿ ರೆಡಿ ಆಯಿತು. ಅದ್ರ ಜೊತೆಗೇ ಬಿರಿಯಾನಿಗೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡು ಚೈತ್ರ ಮಾಡ್ತಾಯಿದ್ದಾಳೆ. ನನಗೆ ಯಾವಾಗ್ಲೂ ಬಿರಿಯಾನಿ ಮಾಡೋಕ್ಕೆ ಬರಲ್ಲ, ಮಾಡು ಇಲ್ಲ, ನಾನು ಮಾಡೋಕ್ಕೆ ಹೋಗೋದೇ ಇಲ್ಲ. ಯಾಕೆ ಅಂತಂದರೆ ಮಾಡ್ತೀನಿ ತುಂಬ, ಅಷ್ಟೊಂದು ಟೇಸ್ಟಾಗಿ ಏನು ಇರಲ್ಲ ಅಂತ ಅಷ್ಟೇ. ನಮ್ಮನೇಲಿ ಯಾವಾಗಲೂ ಬಿರಿಯಾನಿ ಮಾಡೋದು ಅಮ್ಮ ಮತ್ತು ಚೈತ್ರ ಇಬ್ಬರೇ ಮಾಡೋದು. ಮತ್ತು ಅಲ್ಲಿ ಮಂಜೂರ ಮನೆಗೆ ಹೋದರೆ ಅವ್ರ ಅಕ್ಕ ಮಾಡ್ತಾರೆ. ನಾನು ಮಾಡ್ತೀನಿ ಅಂದರೆ ಟೇಸ್ಟ್ ಬರೋಲ್ಲ, ಮಾಡಬೇಡ ಅಂತಲೇ ಅಂತಾರೆ ಮಂಜು. ಸೊ ಹಾಗಾಗಿ ಮಾಡಲ್ಲ. ಬಟ್ ಬೇರೆ ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತೀನಿ. ಆಲ್ಮೋಸ್ಟ್ ಸ್ವೀಟ್ಸ್ಗಳು ಜಾಸ್ತಿ ಮಾಡ್ತೀನಿ. ಮತ್ತು ನನಗೆ ಈ ಬಿರಿಯಾನಿ ಈ ಥರದ್ದೆಲ್ಲ ಟ್ರೈ ಮಾಡೋಕ್ಕೆ ಹೋದರೆ ಬರೋದೇ ಇಲ್ಲ. ಸೊ ಹಾಗಾಗಿ ನಾನು ಸ್ವೀಟ್ಸ್ ಏನಾದರೂ ಸ್ಪೆಷಲ್ಲಾಗಿ ಆ ಥರದ್ದೆಲ್ಲ ಜಾಮೂನು, ಒಬ್ಬಟ್ಟು ಈ ಥರದ್ದೆಲ್ಲ ಸ್ವೀಟ್ಸ್ಗಳು ಮಾತ್ರ ಮಾಡೋದನ್ನ ಕಲ್ತ್ಕೊಂಡಿದ್ದೀನಿ. ಸೊ ಹಾಗಾಗಿ ನಮ್ಮನೆ ನಾನ್ ವೆಜ್ ಆದರೆ ಚೈತ್ರ ಮಾಡ್ತಾಳೆ, ಸ್ವೀಟ್ಸ್ ಆ ಥರದ್ದು ಏನಾದರೂ ಆದರೆ ನಾನು ಮಾಡ್ತೀನಿ. ಮಂಜುನೂ ಹೇಳಿದ್ರು ತಿಂದಾದಮೇಲೆ ಬಿರಿಯಾನಿ ಟೇಸ್ಟ್ ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿತ್ತು. ನನಗಂತೂ ಕಂಟಿನ್ಯೂಸ್ ಟೂ ಡೇಸಿಂದ ನಾನ್ ವೆಜ್ ತಿಂದು ತಿಂದು ಸಾಕಾಗೋಗಿದೆ. ನಮ್ಮನೆ ತುಂಬ ಕೆಲಸ ಇರುತ್ತೆ. ನಾವು ಎಷ್ಟೇ ಬೇಗ ಕೆಲಸ ಮುಗಿಸಿ ಟಿಫನ್ ರೆಡಿ ಮಾಡಬೇಕು ಅಂತಂದ್ರೂ ಆಗೋದೇ ಇಲ್ಲ, ಟೈಮ್ ಆಗೇ ಬಿಡುತ್ತೆ. ಅವತ್ತು ಬೆಳಗ್ಗೆ ಮಂಜು ಹೋಗೋಷ್ಟರಲ್ಲೇ ಟಿಫನ್ಗೆ ಬಿರಿಯಾನಿ ಮತ್ತು ಕಬಾಬ್ ಮಾಡಿ ರೆಡಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿತ್ತು, ಘಮ್ ಅಂತ ಅಂತಿತ್ತು. ತುಂಬ ಜನ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಮಾಡಿದ್ಲು ಚೈತ್ರ. ಇನ್ನು ನನ್ನ ತಮ್ಮನೂ ಡ್ಯೂಟಿಗೆ ಹೋಗೋಷ್ಟರಲ್ಲಿ ಬಂದು ತಿಂಡಿ ತಿನ್ಕೊಂಡು ಹೋಗ್ತೀನಿ ಅಂದಿದ್ದ. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಅದಾದಮೇಲೆ ಮಂಜು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಸೊ ನಿದ್ದೆ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಹೊರಟೇ ಬಿಟ್ಟರು. ಯಾವಾಗ ಹೋದ್ರೂ ಹಂಗೆ ಅಂತ ಹೋಗಲ್ಲ, ಏಕೆಂದರೆ ಯಾವಾಗ ಬಂದ್ರೂ ನನ್ನ ಫೇವ್ರೇಟ್ ಪಾನಿಪುರಿ ಕೊಡಿಸ್ಬಿಟ್ಟು ಆಮೇಲೆ ಅವ್ರು ಎಲ್ಲಾದರೂ ಹೋಗಲಿ ಅಂತ ಅಂತೀನಿ. ಪಾನಿಪುರಿ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಜೊತೆಗೆ ನಿಧಿನೂ ಬಂದಳು. ನಮ್ಮ ರಿಷಿನ ಮಾತ್ರ ಬಿಟ್ಟು ಬಂದ್ವಿ, ಯಾಕೆ ಅಂತಂದರೆ ಅವನು ಅವ್ರ ಅಪ್ಪನ ಹೋಗೋಕ್ಕೆ ಬಿಡಲ್ಲ. ಸೊ ಅತ್ತು ಬಿಡ್ತಾನೆ ನೋಡಿದ್ರೆ ಅಂತ ಅಂದ್ಬಿಟ್ಟು ಹಠ ಮಾಡ್ತಾನೆ ಮಂಜು ಎಲ್ಲಾದರೂ ಹೋದರೆ. ಹಾಗಾಗಿ ಅವನ್ನ ಅಮ್ಮನ ಹತ್ರ ನಮ್ಮ ಅಜ್ಜಿ ಮನೆ ಹತ್ರ ಕಳಿಸ್ಬಿಟ್ಟು ನಿಧಿನ ಕರ್ಕೊಂಡು ಬಂದ್ವಿ. ನನಗೂ ಬೇಜಾರೇ ಅವ್ರು ಹಿಂಗೆ ಬಿಟ್ಟು ಬಿಟ್ಟು ಹೋಗೋದ್ರಿಂದ. ಆದ್ರೂ ಅವ್ರು ಹೇಳ್ತಾರೆ, ಏನು ಮಾಡೋದು, ಜೀವನ ನಡೆಸಲೇಬೇಕಲ್ಲ ಅಂತ ಏನೇನೋ ಡೈಲಾಗ್ ಹೇಳ್ತಾರೆ. ಅವರು ಅವ್ರ ಕೆಲಸಗಳಿಗೂ ಆದ್ಯತೆ ಕೊಡಬೇಕಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ನನಗೂ ಪಾಪುನ ಕರ್ಕೊಂಡು ಊರಿಗೆ ಹೋಗಿ ಇರೋದಕ್ಕಾಗಲ್ಲ, ಅವನಲ್ಲಿ ಅಡ್ಜಸ್ಟ್ ಆಗಿಲ್ಲ ಒಂದು. ಮತ್ತು ಅವು ನಾನೇನಾದರೂ ಇನ್ ಕೇಸ್ ಅಲ್ಲೂ ಡ್ಯೂಟಿಗೆ ಹೋದರೆ ಅಲ್ಲಿ ನೋಡ್ಕೊಳ್ಳೋರು ಯಾರೂ ಇಲ್ಲ. ಸೊ ಅದೇ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ಸ್ವಲ್ಪ ದಿನ ಹೋಗಲಿ, ಅವನಿಗೆ ಬುದ್ಧಿ ಬಂದು ಸ್ಕೂಲ್ಗೆ ಹೋಗಂಗಾದರೆ ಬಿಟ್ಟು ಹೋಗೋಣ ಅಂತ ಸುಮ್ಮನೆ ಇದ್ದೀನಿ. ನಮ್ಮ ಜೊತೆ ನಿಧಿನೂ ಬಂದಿದ್ಲು ಪಾನಿಪುರಿ ತಿನ್ನೋಕ್ಕೆ.
ನಮ್ಮ ನಿಧಿ ಮಾತಾಡೋದೇ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾಳೆ, ತುಂಬ ಇಷ್ಟ ನನಗೆ. ನಮ್ಮ ಮನೆಗೆ ಮಕ್ಕಳೇ ಇರಲಿಲ್ಲ, ನಿಧಿನೇ ಫಸ್ಟ್ ಮಗು ಅಂತ ಹೇಳ್ಬೋದು. ಹಾಗಾಗಿ ನಿಧಿ ಅಂದರೆ ತುಂಬ ಇಷ್ಟ ಆಲ್ಮೋಸ್ಟ್ ಎಲ್ಲರಿಗೂ. ನನಗೂ ನಿಧಿ ಅಂದರೆ ತುಂಬ ಇಷ್ಟ. ಆದರೆ ಜಾಸ್ತಿ ಜಗಳಾಡ್ತಾರೆ ನಿಧಿ ರಿಷಿ ಒಟ್ಟಿಗೆ ಇದ್ದಾಗ. ಅಲ್ಲೇ ನಮ್ಮ ಮನೆ ಹತ್ರ ಒಂದು ಸ್ಪಾಟ್ ಇದೆ, ಪಾನಿಪುರಿ ಅಂಗಡಿ ಥರ ಚಿಕ್ಕದು, ಅಲ್ಲಿ ಹೋಗಿ ಕರ್ಕೊಂಡೋದ್ರು. ನನಗೆ ತುಂಬ ಇಷ್ಟ ಪಾನಿಪುರಿ ಅಂತ ಅಂದರೆ. ಸೊ ಯಾವತ್ತು ಎಲ್ಲಿಗೆ ಹೋದ್ರೂ ಪಾನಿಪುರಿ ತಿನ್ನದೆ ಬರೋದೇ ಇಲ್ಲ. ಮತ್ತು ನಾನು ಜಾಸ್ತಿ ಔಟ್ಸೈಡ್ ತಿಂಡಿಗಳನ್ನ ತಿಂತೀನಿ. ಆ ಮಂಜುಗೆ ಅದು ಗೊತ್ತು ನಾನು ಜಾಸ್ತಿ ತಿಂಡಿ ತಿಂತೀನಿ ಅಂತ. ಸೊ ಹಾಗಾಗಿ ನನ್ನನ್ನು ಯಾವಾಗಲೇ ಹೊರಗಡೆ ಕರ್ಕೊಂಡು ಹೋದ್ರೂ ಏನಾದರೂ ಕೊಡಿಸ್ತಾನೆ ಇರ್ತಾರೆ ಪದೇ ಪದೇ ತಿನ್ನೋಕ್ಕೆ. ನಾನು ಇಷ್ಟು ವರ್ಷದಲ್ಲಿ ಒಂದೇ ಒಂದು ದಿನವೂ ನನ್ನ ಕೈಯಾರೆ ಪಾನಿಪುರಿ ತಗೊಂಡು ತಿಂದಿಲ್ಲ, ಯಾವಾಗಲೂ ಮಂಜುನೇ ತಿನ್ನಿಸೋದು. ಅವರು ಬಂದೊಂದು ಟೂ ತ್ರೀ ಡೇಸ್ ಇದ್ದರು ಮಂಜುನು. ಬಟ್ ಆದರೆ ನಮಗೆ ಹೊರಗಡೆ ಎಲ್ಲೂ ಹೋಗೋಕ್ಕೆ ಆಗಲಿಲ್ಲ, ಬರೀ ಹಾಸ್ಪಿಟಲ್ ಇದೇ ಆಗೋಯಿತು. ಸ್ವಲ್ಪ ದಿನದ ಹಿಂದೆ ನೋಡಿದ್ರೆ ಪಾಪುಗೆ ಹುಷಾರಿರಲಿಲ್ಲ. ಇವಾಗ ನೋಡಿದ್ರೆ ಬರ್ತ್ಡೇ ಟೈಮಲ್ಲಿ ಬಂದಾಗ ಬಿದ್ದು ನಾವು ಈ ಥರ ಅವಾಂತರ ಮಾಡ್ಕೊಂಡಿದ್ವಿ. ಚೆನ್ನಾಗಿದ್ದಿದ್ರೆ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತಿದ್ರೇನೋ, ನಾನು ಕೇಳಿದ್ರೆ ಖಂಡಿತ ಕರ್ಕೊಂಡು ಹೋಗ್ತಿದ್ರು. ಬಟ್ ನಾನೇ ಚೆನ್ನಾಗಿರ್ಲಿಲ್ವಲ್ಲ, ಕೈಗೆ ಏಟಾಗಿತ್ತಲ್ಲ, ಸೊ ಹಾಗಾಗಿ ಸುಮ್ಮನೆ ಅದೇ ರೆಸ್ಟ್ ಮಾಡೋಣ ಅಂತಲೇ ಉಳ್ಕೊಂಡಿದ್ದೆ. ಪ್ರತಿ ಸರಿ ಯಾವಾಗಾದರೂ ಬಂದರೆ ಮಂಜು ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತಾರೆ, ಅಟ್ಲೀಸ್ಟ್ ಊರಿಗಾದರೂ ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಸರಿಯೇ ಎಲ್ಲೂ ಹೋಗೋಕ್ಕೆ ಆಗಿಲ್ಲ. ಆಮೇಲೆ ಈ ಸರಿ ಬಂದರೆ ಫೋಟೋಶೂಟ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾನು ಮಂಜುನು. ಬಟ್ ಫೋಟೋಶೂಟ್ ಅವಲಾಗಿ ಮನೇಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಟೈಮ್ ಸಿಗಲಿಲ್ಲ ನನಗೆ. ಹಾಸ್ಪಿಟಲ್ಗೆ ಓಡಾಡೋದೇ ಆಯಿತು, ಕೈಗೆ ಏಟು ಮಾಡಿಕೊಂಡು ಪಾಪು ಬಿದ್ದು ಇದೇ ಆಯಿತು. ಇನ್ನು ಅಮ್ಮವರು ಒಂದಿನ ನೋಡೋಕ್ಕೆ ಬಂದಿದ್ದರು ಊರಿಂದ. ಹೀಗೆ ಟೈಮ್ ಕಳೆದೇ ಹೋಯಿತು ಮೂರು ದಿನ, ಎಲ್ಲೂ ಹೋಗೋಕ್ಕೆ ಆಗಲಿಲ್ಲ, ಬೇಜಾರಾಯ್ತಿತ್ತು ನನಗೆ. ಅವ್ರು ಹಿಂಗೆ ಪ್ರತಿ ಸರಿ ಯಾವಾಗಾದರೂ ಬಂದರೆ ಎಲ್ಲಾದರೂ ಕರ್ಕೊಂಡೋದ್ರೆ ಅದೊಂದು ಮೆಮೊರಿ ನೆಕ್ಸ್ಟ್ ಟೈಮ್ ಬರೋ ತನಕನೂ. ಬಟ್ ಈ ಸರಿ ಎಲ್ಲೂ ಕರ್ಕೊಂಡೋಗಿಲ್ಲ, ಇಲ್ಲೇ ಬಿಟ್ಟು ಹೋಗ್ತಿದ್ದಾರೆ, ಅದೊಂದು ಬೇಜಾರು. ನಾವು ಅಲ್ಲಿ ಬಂದ ಅಷ್ಟರಲ್ಲಿ ನಮ್ಮ ರಿಷಿ ಗೊತ್ತಾಗ್ಬಿಟ್ಟಿದೆ ಅವ್ರ ಅಪ್ಪ ಹೋಗಿದ್ದಾರೆ ಅಂತ. ತುಂಬ ಅಳ್ತಿದ್ದ ಅಂತ ಫೋನ್ ಮಾಡಿದ್ಲು ಚೈತ್ರ. ಮನೆಗೆ ಹೋದ್ವಿ, ಅವ್ರ ಅಪ್ಪ ಬಿಟ್ಟು ಹೋಗ್ತಾರೆ ಅಂತ ಗೊತ್ತಾದ ತಕ್ಷಣ ರಿಷಿ ರಿಯಾಕ್ಷನ್ ನೋಡಿ ಎಷ್ಟು ಹಠ ಮಾಡ್ತಿದ್ದಾನೆ ಅಂತ ಕಾರ್ ಕಾರ್ ಮೇಲೆ ಹತ್ತಕ್ಕೆ ಬರ್ತಿದ್ದ. ಅವರಪ್ಪ ಹೇಳ್ತಿದ್ರು, ಇವನನ್ನು ಎಂತಿದ್ರು ನನ್ನನ್ನು ಹೋಗೋಕ್ಕೆ ಬಿಡಲ್ಲ, ನಾನು ಮಲಗಿಸ್ಬಿಟ್ಟು ಹೋಗ್ತೀನಿ ಅಂತ. ಪಾಪ ನನ್ನ ಮಗಂಗೆ ಹಂಗೆ ಮೋಸ ಮಾಡೋದ್ರು ಮಂಜು. ಅವನು ತುಂಬ ಚೆನ್ನಾಗಿ ನಿದ್ದೆ ಬಂದು ನಿದ್ದೆ ಮಾಡಬೇಕಾದ್ರೆ ಅಲ್ಲಿಂದ ಹೊರಟ್ಬಿಟ್ರು. ನನ್ನ ಮಗ ಎದ್ದಿದ್ದಾಗ ಹೋಗೋಕ್ಕೆ ಬಿಡ್ತಾಯಿರಲಿಲ್ಲ ಅವರಪ್ಪನ. ಆಮೇಲೆ ಅವರು ಹೋಗಿದ್ದು ನನಗೂ ಬೇಜಾರಾಯಿತು, ನನಗಿಂತ ಜಾಸ್ತಿ ರಿಷಿಗೆ ಬೇಜಾರಾಗಿದೆ ಅಂತ ಗೊತ್ತಾಯಿತು.
ಅವನಿಗೆ ಜಾಸ್ತಿ ತಿಂಡಿ ಔಟ್ಸೈಡ್ ತಿಂಡಿಗಳು ಕೊಡೋದು, ಜ್ಯೂಸ್ಗಳು ಕೊಡೋದೆಲ್ಲ ಮಾಡ್ತಾರೆ. ನನಗೆ ಅವೆಲ್ಲ ಇಷ್ಟ ಆಗಲ್ಲ. ನಾನು ಜಾಸ್ತಿ ಔಟ್ಸೈಡ್ ತಿಂಡಿಗಳನ್ನ ಕೊಡೋಲ್ಲ. ಬಟ್ ಮಂಜು ಹಾಗಲ್ಲ, ಏನು ತಿಂತಾನೆ ಅವನು ಅದೆಲ್ಲ ಕೊಡ್ತಾರೆ. ನನಗೆ ಅದಕ್ಕೆ ಕೋಪ. ನನಗೂ ಮಂಜುಗೂ ಅರ್ಧ ಜಗಳ ಬರೋದೇ ಈ ವಿಷಯಕ್ಕೆ. ಅವನಿಗೆ ಜಾಸ್ತಿ ಸ್ವೀಟ್ಸು ಮತ್ತು ಔಟ್ಸೈಡ್ ತಿಂಡಿಗಳನ್ನ ಕೊಡಿಸ್ತಾರೆ ಅಂತ. ಬಟ್ ನಾನು ಮನೆಯಲ್ಲೇ ಹಣ್ಣುಗಳಿದ್ದರೆ ಹಣ್ಣು, ಇಲ್ಲ ಊಟ ಅಷ್ಟೇ ಕೊಡೋದು. ಅದು ಬಿಟ್ಟರೆ ಹಾಲೊಂದು ಕೊಡ್ತೀನಿ ಅಷ್ಟೇ ಕುಡಿಯೋಕ್ಕೆ. ಬಟ್ ಮಂಜು ಆಗಲ್ಲ, ತಿಂಡಿಗಳನ್ನೇ ಜಾಸ್ತಿ ಕೊಡ್ತಾರೆ. ಕೈಗೆ ಏಟಾಗಿರೋದ್ರಿಂದ ಸ್ನಾನ ಮಾಡ್ಕೊಳ್ಳೋದು ತುಂಬ ಹಿಂಸೆ ಅನ್ನಿಸ್ತು. ಅಮ್ಮನೇ ಹೆಲ್ಪ್ ಮಾಡಿದ್ರು. ಅಪ್ಪ ಕೈಯಲ್ಲಿ ಏನು ಕೆಲಸನೇ ಮಾಡೋಕ್ಕಾಗಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಅಮ್ಮಂಗೆ ಹೇಳಿದ್ದೆ, ಎಷ್ಟು ದಿನ ಹಾಗೆ ಇರೋಕ್ಕಾಗುತ್ತೆ, ಆಲ್ರೆಡಿ ಒನ್ ಒನ್ ಡೇ ಏನೋ ಆಯಿತು ಸ್ನಾನ ಮಾಡಿ. ಸೊ ರಿಷಿ ಎದ್ದ ನಿದ್ದೆಯಿಂದ ಎದ್ಬಿಟ್ಟು ಅವ್ರ ಅಪ್ಪನ ಹೆಂಗೆ ಹುಡುಕ್ತಿದ್ದಾನೆ ನೋಡಿ. ಮಂಜು ಕಾರ್ ಪಾರ್ಕಿಂಗ್ ಮಾಡೋ ಜಾಗ ಎಲ್ಲನೂ ನೋಡ್ತಾ ಇದ್ದಾನೆ. ನನಗೆ ರಿಷಿ ಈ ಥರ ಒಂದೊಂದು ಸಾರಿ ಬಿಹೇವ್ ಮಾಡಿದಾಗ ಬೇಜಾರಾಗುತ್ತೆ, ಯಾಕೆ ಮಂಜು ನಮ್ಮ ಜೊತೆಗೆ ಇರಬಾರ್ದು ಅಂತ ಅನಿಸುತ್ತೆ. ಬಟ್ ಅವ್ರು ಹೇಳೋದು ನೀನೇ ಬಂದುಬಿಡು ಊರಿಗೆ, ಜೊತೆಗೆ ಇರೋಣ ಅಂತ. ನನಗೂ ಸ್ವಲ್ಪ ಟೈಮ್ ಬೇಕು ಊರಿಗೆ ಹೋಗೋಕ್ಕೆ. ಸೊ ರಿಷಿ ಇನ್ನೂ ಚಿಕ್ಕವನಿರೋದ್ರಿಂದ ನನಗೆ ಅಲ್ಲಿ ಅಡ್ಜಸ್ಟ್ ಆಗೋಕ್ಕೆ ನನಗೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ರಿಷಿ ಕೆಲಸಗಳನ್ನ ಮಾಡಿಕೊಂಡು ಮನೆ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕಷ್ಟೇ ಇಲ್ಲಿದ್ದೀನಿ, ಅದರ್ವೈಸ್ ಏನೂ ಇಲ್ಲ. ಹೋಗ್ತೀನಿ. ಸೊ ಇನ್ನು ಸ್ವಲ್ಪ ದಿನ, ಇನ್ನೊಂದು ಸಿಕ್ಸ್ ಮಂತ್ ಅಷ್ಟೇ ಹೋಗ್ತೀನಿ. ಅದಾದಮೇಲೆ ಅವನು ಅವ್ರ ಅಪ್ಪನ ಹುಡುಕ್ತಿದ್ದ. ಸೊ ಡೈವರ್ಟ್ ಮಾಡೋಣ ಅವ್ನ ಮನಸ್ಸನ್ನ ಅಂದ್ಬಿಟ್ಟು ನಮ್ಮ ಮಾಮನ ಮಗಳದ್ದು ಬರ್ತಡೇ ಇತ್ತು, ಅಲ್ಲಿ ಕರ್ಕೊಂಬಂದೆ. ಇಲ್ಲಿ ನನ್ನ ಫೇವ್ರೇಟ್ ಹನಿ ಕೇಕ್ ತೊಗೊಬಂದಿದ್ರು. ಜಾಸ್ತಿ ತಿಂದಿದ್ದು ನಾನೇ, ಮಕ್ಳಿಗೆಲ್ಲ ಕಟ್ ಮಾಡಿಕೊಟ್ಟು ನಾನೇ ಮಕ್ಳ ಥರ ಜಾಸ್ತಿ ತಿಂದೆ ನಾನು. ಆಮೇಲೆ ರಿಷಿನೂ ಬಂದಿದ್ದ, ಅವನು ಸ್ವಲ್ಪ ಡಲ್ಲಾಗಿಬಿಟ್ಟಿದ್ದ ಮಂಜು ಹೋದ್ಮೇಲೆ. ಇದು ನಮ್ಮಮ್ಮನ ಅಮ್ಮ, ನಮ್ಮಮ್ಮ ಇದ್ದಾರಲ್ಲ ಅವರ ತಮ್ಮನ ಪಾಪುದು ಬರ್ತಡೇ ಇತ್ತು. ರಿಷಿಗೂ ಅವಳಿಗೂ ಟೂ ಡೇಸ್ ಡಿಫ್ರೆನ್ಸ್ ಅಷ್ಟೇ. ಸೊ ಅವಳದು ಅವಳ್ದು ಟೂ ಇಯರ್ಸ್ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಎಲ್ಲ ಮನೇಲೇ ಸೆಲೆಬ್ರೇಟ್ ಮಾಡ್ತಾಯಿದ್ರು ಸಿಂಪಲಾಗಿ. ಅಲ್ಲಿ ಹೋದ್ವಿ. ಈ ಕೇಕ್ ನೋಡಿದ್ರೆ ಎಷ್ಟೊತ್ತಿಗೆ ಕಟ್ ಮಾಡ್ಕೊಂಡು ತಿಂತೀನಪ್ಪ ಅಂತ ಅನ್ನಿಸ್ತಿತ್ತು, ಯಾಕೆಂದರೆ ನನಗಿಷ್ಟ ಅಲ್ವಾ ಅದಕ್ಕೇ. ಫೈನಲಿ ಕೇಕೆಲ್ಲ ಕಟ್ ಮಾಡಾದಮೇಲೆ ನಾನೇ ಅದು ಕಟ್ ಮಾಡ್ಕೊಂಡು ತಿಂದಿದ್ದು. ಬಟ್ ನಮ್ಮ ಅತ್ತೆನ ತುಂಬ ಮಿಸ್ ಮಾಡ್ಕೊತೀನಿ. ಎಷ್ಟು ಮಿಸ್ ಮಾಡ್ಕೊತೀನಿ ಅಂತಂದರೆ ಹೇಳೋಕ್ಕೆ ಆಗಲ್ಲ. ಇವಾಗ ಇದ್ದಿದ್ದರೆ ಖಂಡಿತವಾಗ್ಲೂ ಚೆನ್ನಾಗಿರ್ತಿತ್ತು. ನಮಗೆ ಬುದ್ಧಿ ಬರೋದಕ್ಕಿಂತ ಮುಂಚೆ ಎಲ್ಲ ಥರದಲ್ಲೂ ಗೈಡ್ ಮಾಡ್ತಿದ್ರು ಅವ್ರು ನಮಗೆ. ಬಟ್ ಇವಾಗ ನಮಗೆ ನಮ್ಮ ಬುದ್ಧಿ ಬಂದು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡಾಗ ಅವ್ರು ಇಲ್ಲ ಅನ್ನೋ ವಿಷಯ ನನಗೆ ತುಂಬ ಬೇಜಾರಾಗುತ್ತೆ. ಕೇಕ್ ಕಟ್ಟಿಂಗೆಲ್ಲ ಆಯಿತು.
ನಮ್ಮ ಮಾಮ ಏನೋ ಕೆಲಸ ಇತ್ತು ಅಂದ್ಬಿಟ್ಟು ಹೊರಗಡೆ ಹೋದರು. ಸೊ ಹಾಗಾಗಿ ನಾವೇ ಊಟಕ್ಕೆಲ್ಲ ಬಡಿಸ್ಕೊಡ್ತಾಯಿದ್ದೋ. ಸೇಮ್ ಇವ್ರ ಮನೇನೂ ಅವತ್ತು ಬಿರಿಯಾನಿ ಮತ್ತು ಇನ್ನೇನು ಮಾಡಿದರು, ಕೇಕ್ ಸ್ವೀಟ್ಸ್ ಇತ್ತು, ಮತ್ತು ಬಿರಿಯಾನಿ ಇತ್ತು, ಮೊಸರು ಗೊಜ್ಜು ಮಾಡಿದರು. ಅದ್ರ ಜೊತೆಗೆ ನಾನು ಬೆಳಗ್ಗೆ ಅಷ್ಟೇ ಬಿರಿಯಾನಿ ತಿಂದಿದ್ದೀವಿ, ಕಬಾಬೆಲ್ಲ ತಿಂದಿದ್ದೀವಿ. ನೆನ್ನೆ ಫಿಶ್ ಎಲ್ಲ ತಿಂದಿದ್ದು. ಸೊ ಹಾಗಾಗಿ ನನಗೆ ಊಟ ಜಾಸ್ತಿ ಮಾಡೋಕ್ಕೆ ಆಗಲಿಲ್ಲ. ಸ್ವಲ್ಪ ತಿಂದ್ಬಿಟ್ಟು ಕೇಕು ಮಿಕ್ಸ್ಚರ್ ಎಲ್ಲ ಇತ್ತು, ಅವನ್ನೆಲ್ಲ ಚೆನ್ನಾಗಿ ತಿಂದ್ಬಿಟ್ಟು ಹಣ್ಣು ತಗೊಂಡು ಸೀದಾ ಮನೆಗೆ ಬಂದೆ. ಅಲ್ಲೂ ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಟ್ಬಿಟ್ಟೆ ಬಂದಿದ್ದು, ಹಾಗೇನು ಬರಲಿಲ್ಲ. ಅಲ್ಲಿ ಊಟ ಬಡ್ಸೋಕ್ಕೆ ಯಾರೂ ಇರಲಿಲ್ಲ. ಎಲ್ಲ ಮಕ್ಳು ಇಟ್ಕೊಂಡು ಆಟ ಆಡಿಸ್ತಾಯಿದ್ರು. ನನ್ನ ಮಗನ ಅಮ್ಮ ಆಟ ಆಡಿಸ್ತಿತ್ತು, ಚೈತ್ರ ನಿಧಿ ಎತ್ಕೊಂಡಿದ್ಲು. ಸೊ ಇನ್ನೊಬ್ಬರು ಮಾಮನ ಹೆಂಡತಿ ಅವರನ್ನು ಮಕ್ಕಳಿದ್ದಾರೆ, ಅವ್ರಿಗೂ ಮೂರು ಜನ, ಅವ್ರನ್ನ ನೋಡ್ಕೊತಾಯಿದ್ರು. ಇವರನ್ನು ತಿಂಡಿ ತಿನ್ನಿಸ್ತಾ ಇದ್ದರು, ಮಕ್ಳುಗಳಿಗೆ ಕೇಕ್ ಕೊಡೋದು ಅದು ಇದು ಕೆಲಸ ಮಾಡ್ತಾಯಿದ್ರು. ಸೊ ಊಟಕ್ಕೆ ಬಡ್ಸೋರು ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ನಾನೇ ಊಟಕ್ಕೆಲ್ಲ ಹಾಕ್ಕೊಟ್ಟು ರಿಷಿಗೂ ಊಟ ಮಾಡಿಸಿ ನಾನು ಊಟ ಮಾಡಿಕೊಂಡು ನಮ್ಮ ಮನೆಗೆ ಬಂದ್ವಿ. ನಾನು ರೇರ್ ಎಲ್ಲೂ ಹೋಗಲ್ಲ ಆಲ್ಮೋಸ್ಟು, ಎಲ್ಲಾದರೂ ಹೋಗ್ತೀನಿ ಅಂತಂದರೆ ಅಪರೂಪ ಅಷ್ಟೆ, ಎಲ್ಲೂ ಹೋಗೋಕ್ಕಷ್ಟೇನು ಇಷ್ಟಪಡಲ್ಲ. ನಮ್ಮ ಮಾವನ ಮಗಳು ದೊಡ್ಡೋಳಿದ್ದಾಳೆ ಬಿಂಬಿತಾ ಅಂತ, ಅವಳ ಫ್ರೆಂಡ್ಸ್ ಎಲ್ಲ ಕರ್ಕೊಬಂದಿದ್ಲು, ಅವರಿಗೂ ಕೂಡ ಊಟಕ್ಕೆಲ್ಲ ಹಾಕ್ಕೊಟ್ಟೆ.
ಇದಾಗಿತ್ತು ನನ್ನ ವಿಡಿಯೋ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. Love you all, bye bye.